ಮಿಡ್ ನೈಟಲ್ಲಿ ಜಾಬ್ಲೆಸ್ ಜೋಗಪ್ಪನ್ ಥರ ಅಮೆಝಾನ್ ಪ್ರೈಮಲ್ಲಿ ಏನಾದ್ರು ನೋಡೋಣ ಅಂತ ಕೂತ್ಕೊಂಡು ಯೋಚನೆ ಮಾಡ್ತಿದ್ರೆ ಏನಿತ್ತಿಲ್ಲ, ಬೋರಾಗಿ ಸುಮ್ಮನೆ ಮಲ್ಕೊಂಡೆ. ಯಾಕೋ ಕಣ್ಬಿಟ್ಟು ನೋಡ್ತೀನಿ, ಬೆಳಿಗ್ಗೆ ನೋಡಿ 7 ಗಂಟೆ ದಾಟೋಗ್ಬಿಟ್ಟಿದೆ. ಸರಿ ಅಂತ ಹೇಳಿ ರಪ್ ಅಂತ ಎದ್ದು ರೆಡಿಯಾಗಿ ಸ್ಟಾರ್ಟ್ ಆದೆ. ಸರಿ, ಬೆಳಿಗ್ಗೆ ಎದ್ಬಿಟ್ಟು ಮಳೆ ಸಿಕ್ಕಾಬಟ್ಟೆ ಹೊಡೆದ್ಬಿಟ್ಟಿತ್ತು. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಐಡಿಯಾ ಬಂದಿದ್ದು, ಚಿಕ್ಲಿಹೊಳೆ ಯಾಕೆ ತೋರಿಸ್ಬಾರ್ದು ನಿಮಗೆ, ಫುಲ್ ಆಗಿದೆ ನೀರು ಅಂತ.
So welcome to Chiklihole. ನೋಡಿ ಅಲ್ಟಿಮೇಟ್ ಆಗಿ ಕಾಣಿಸ್ತದೆ ಅಲ್ವಾ? ಸೊ ಯಾವತ್ತು ನೀರು ಈ ಲೆವೆಲಿಗೆಲ್ಲ ಬರ್ತದೆ ಇಲ್ವೋ ಏನು ಕತೆ ಗೊತ್ತಿಲ್ಲ. ನೋಡಿ, ಅದೊಂದು ಆ್ಯಕ್ಚುಲಿ ಮೀನು ಮರಿ ಸಾಕೋಕೆ ಈಗ ರೆಡಿ ಮಾಡಿ ಬಿಟ್ಟಿರೋದು. ಆತ ಡ್ರಮ್ ಮಾಡಿ ಫುಲ್ ನೆಟ್ ಬಿಟ್ಬಿಟ್ಟು. ಚಿಕ್ಲಿಹೊಳೆ ಇದೆ ನೋಡ್ರಪ್ಪ, chiklihole dam ದೊಡ್ಡದಾಗಿದೆ. ಲೈಕ್ Harangi ಬ್ಯಾಕ್ ವಾಟರ್ ಅಷ್ಟೆಲ್ಲ ವಾಟರ್ ಫ್ಲೋ ಇರೋದಿಲ್ಲ ಇದರಲ್ಲಿ. ಒಂದು ರೇಂಜಿಗೆ ನೆಟ್ ಒಳಗಡೆ ಮೀನು ಸಾಕ್ತಾ ಇರ್ತಾರೆ, ಅದ್ರ ಮೇಲೆ ಫುಲ್ ನೆಟ್ ಕವರ್ ಆಗಿರುತ್ತೆ. ರೀಸನ್ ಬಂದು ಹಕ್ಕಿಗಳು ತಿನ್ನೋದಾಗೆ. So if you remember previously ನಾನು ಒಂದು ಟೆಂಪಲ್ ಹತ್ರ ಕರ್ಕೊಂಡು ಹೋಗಿದ್ದೆ, ಆ್ಯಂಡ್ ಆ ಟೆಂಪಲ್ ಇರೋದು ಆ ಜಾಗದಲ್ಲಿ ಸ್ಟ್ರೈಟಾಗಿ. ಸೊ ಅಲ್ಲಿಗೆ ಹೋಗಿದ್ದಿದ್ದು. ಈ ಥರ ಯಾಕೆ ಬಲೆ ಹಾಕಿಟ್ಟಿರ್ತಾರೆ ಅಂದರೆ ಮೀನುಗಳು ಇರ್ತಾವ, ಅದು ಡ್ಯಾಮಲ್ಲಿ ಕೊಚ್ಕೊಂಡು ಹೋಗೋದಾಗಿರಲಿ ಅಂತ. ಆ್ಯಂಡ್ ಇದೆಲ್ಲ ಇರಿಗೇಷನ್ ಪರ್ಪೋಸಿಗೆ ಮಾಡಿದ್ದಿದ್ದು, ಬಟ್ ಏನು ಯೂಸ್ ಆಗಿಲ್ಲ ಆ ಟೈಮಲ್ಲಿ. ಹೇಗೆ ಕಾಣುತ್ತೆ ಅಂದರೆ ಆಕ್ಸಿಡೆಂಟ್ ಆಯಿತು ಹೀಗೆ ಕಾಣುತ್ತೆ. ಲೈಕ್ ಪ್ರೀವಿಯಸ್ಲಿ ನಾನು ತೋರಿಸಿದಾಗ ಲೈಕ್ ಆ ಡ್ಯಾಮ್ ಥರ ಏನಿದೆ ಅದ್ರಿಗಿಂತ ಆ್ಯಕ್ಚುಲಿ ಒಂದು 10 ಅಡಿ ಕೆಳಗೇನೆ ಇತ್ತು ಅಂದ್ಕೊಳ್ತೀನಿ. ಬಟ್ ಈ ಸಲ ಅಂತೂ ಫುಲ್ ಆಗಿದೆ. ಇದು ಮೇಯ್ನ್ ಪರ್ಪೋಸ್ ಬಂದೇ ಇರಿಗೇಷನ್ ಪರ್ಪೋಸು. ಪ್ರೀವಿಯಸ್ಲಿ ಬಂದಾಗ ನಾನು ತೋರಿಸಿದ್ದೆ, ಎಲ್ಲರೂ ಅವ್ರವ್ರ ಹುಡುಗಿ ಅಂದರೆ ಲವರ್ಸ್ ಹೆಸರು ಬರ್ದಿಟ್ಟು ಹೋಗಿದ್ದಾರೆ ಅಂತ. ಮೊಬೈಲೆಲ್ಲ ಬಿದ್ದರೆ ಎಲ್ಲಿಂದ ಅಂತ ಹುಡ್ಕೊಂಬರೋದು. ಹಾಗಾಗಿ ವಾಟರ್ ಲೆವೆಲ್ ತುಂಬಾ ಕಮ್ಮಿ ಇದೆ ಅಂದ್ಕೊಂಡಿದ್ದೀನಿ. ಇಲ್ಲದೆ ಹೋದರೆ ಅಲ್ಲಿಗಂಟೆಲ್ಲ ಅದು ಕಟ್ಟೋಕ್ಕೆ ಸಾಧ್ಯ ಇಲ್ಲ. ಸೊ ಇಷ್ಟೇ ಚಿಕ್ಲಿಹೊಳೆ ನೀರು ಫುಲ್ ಆದಾಗ ಈ ಥರ ಇರುತ್ತೆ. ಯಾರಿಗೆ ಚಿಕ್ಲಿಹೊಳೆ ಗೊತ್ತಿಲ್ಲ ಅಥವಾ ನೋಡಬೇಕು ಅಂತ ಅನ್ನಿಸ್ತಾ ಇರುತ್ತೋ ಈಗ ಪರ್ಫೆಕ್ಟ್ ಟೈಮ್ ಬರೋಕ್ಕೆ. ಬಟ್ ಸಿಕ್ಕಾಪಟ್ಟೆ ಮಳೆ ಇರೋ ಕಾರಣ ಸ್ವಲ್ಪ ಹುಷಾರಾಗಿ ಬನ್ನಿ ಬರ್ಬೇಕಾರೆ, because ಎಲ್ಲೆಲ್ಲಿ ಏನೇನು ಆಯ್ತಿದೆ ಅಂತ ನಂಗೆ ಗೊತ್ತಾಯ್ತಿಲ್ಲ. And this just looks amazing ಅಲ್ವಾ. ಇನ್ಫ್ಯಾಕ್ಟ್ ನಾನು ಬೈಕ್ನಲ್ಲಿ ಕೆಳಗೆ ಸೇತುವೆ ಹತ್ರ ನಿಲ್ಸಿದ್ರೆ ಪ್ರಾಬಬ್ಲಿ ನಡ್ಕೊಂಡೇ ಬಂದ್ಬಿಡೋದಿತ್ತೇನೋ, ಯಾಕಂದರೆ ಈ ಡಿಸ್ಟೆನ್ಸ್ಗಿಂತ ಈ ಡಿಸ್ಟೆನ್ಸೇ ಹತ್ತಿರ ಇದೆ. ಬೇಡ ಬಿಡಿ, ಅಲ್ಲಿ ಬೇಲಿ ಹಾರ್ತಾ ಇದ್ದಾರೆ, ಬೇಲಿ ಈ ಪ್ಯಾಂಟೆಲ್ಲ ಸಿಕ್ಕಾಕೊಂಡ್ಬಿಟ್ರಂತೂ ತರ್ಕ್ ಪರ್ಕ್ ಅಂತ ಹರಿದೋಗ್ಬಿಡುತ್ತೆ. ಸೊ ಹಾಯ್ ಹಾಯ್, ತಿನ್ನೋಕ್ಕೇನಿಲ್ಲ, ಬೇಕಿದ್ರೆ ನನ್ನನ್ನು ತಿನ್ಕೊಂಬಿಡು ಅಷ್ಟೇ. ಗೋಪುರ ಯಾಕೆ ಕಟ್ಟಿದ್ದಾರೆ ಅಂತ ಏನಾದ್ರು ಯೋಚನೆ ಮಾಡ್ತಾ ಇದ್ದರೆ, ಇದು ಆ್ಯಕ್ಚುಲಿ ವಾಟರ್ ಲೆವೆಲ್ನ ಚೆಕ್ ಮಾಡೋಕ್ಕೆ ಅಂತೇಳಿ ಕಟ್ಟಿರೋದು. ಯಾವಾಗ ನೀರಿನ ಲೆವೆಲ್ಲು ಓವರಾಗಿ ಹರಿಯೋಕ್ಕೆ ಸ್ಟಾರ್ಟ್ ಆಗುತ್ತೋ ಆವಾಗ ಅಲ್ಲಿ ಒಂದು ವೆಂಟಿಲೇಟ್ರ್ ಥರ ಗ್ಯಾಪ್ ಬಿಟ್ಟೇನಲ್ಲ ರೌಂಡಾಗಿ, ಅಲ್ಲಿಂದ ನೀರು ಸ್ಪಿಲ್ ಆಗುತ್ತೆ. ಸೊ ಅಲ್ಲಿಗೆ ವಾಟರ್ ಲೆವೆಲ್ ಜಮ್ ರೀಚ್ ಆಗಿದೆ ಅಂತ ಲೆಕ್ಕ. ಮಳೆ ಇದ್ದರೂ ಕಷ್ಟ, ಇಲ್ಲದಿದ್ದರೂ ಕಷ್ಟ, ಏನು ಜೀವನ ನಮ್ಮದು. ಯಾರೋ ಹೇಳ್ದಂಗೆ ಹೋಯ್ತು ಉಂಟು ಬೈಕು ಹಿಂದೆ. ಇಲ್ಲಿ ಸ್ಟ್ರೈಟ್ ಆಗೋದ್ರೆ ಗುಡ್ಡೆ ಹೊಸೂರು ಹೋಗುತ್ತೆ. ನಾವು ಈ ಸಲ ಸ್ವಲ್ಪ ಎಕ್ಸ್ಪೆಡಿಷನ್ಸ್ ಮಾಡೋಣ. ಚಿಕ್ಲಿಹೊಳೆ ನೋಡಿ ಖುಷಿ ಆಯಿತು ಅಂದ್ಕೊಳ್ತೀನಿ. ಆ್ಯಂಡ್ ಅದ್ರ ಜೊತೆ ಇಲ್ಲೊಂದು ಜಾಗದಲ್ಲಿ ನಿಂತು ಒಂದು ಛಾಯಾಚಿತ್ರ ತೊಗೊಳ್ಳೋಣ ಅಲ್ವಾ. ಯಾರಿಲ್ಲ ನೋಡಿ, ಇಲ್ಲಿ ವೇಸ್ಟ್ ಬಿಸಾಕಿ ಹೋಯ್ತಾರಲ್ಲ, ಅವರಿಗೆಲ್ಲ ಏನು ಹೇಳೋದು ಹೇಳಿ. ವೇಸ್ಟ್ ಬಿಸಾಕಿ ಹೋಗಿರೋದ, ಇಟ್ಟೋಗಿರೋದ, ತಲೇಲಿ ಬುದ್ಧಿ ಹಿಡ್ದು ಮಾಡ್ತಾರೋ ಬುದ್ಧಿ ಇಲ್ಲದೆ ಮಾಡ್ತಾರೋ ಹಾಳಾದವರು. ಹೋ, ಡ್ಯಾಮ್ ಇರೋದಲ್ಲಿ ಶಿಟ್. ಅಲ್ಲ ನೋಡಿ ಅವಸ್ಥೆ, ಯಾರು ಬಿಸಾಕಿರೋದು ಅಂತ ಗೊತ್ತಿಲ್ಲ. ಗೊತ್ತಾಗಿದ್ದರೆ ಹೋಗಿ ನಾಲ್ಕು ಬಿಟ್ಟು ವಾಪಸ್ ಕಳಿಸ್ಬೋದಿತ್ತು. ಇವತ್ತಿನ ಕಾರ್ಯಕ್ರಮ ಚಿಕ್ಲಿಹೊಳೆ ಕಡೆದು ಹೋಗಿದೆ. ಇನ್ನು ವಾಪಸ್ಸು ಗುಡ್ಡೇಶ್ವರ ಕಡೆ ಹೋಗೋಣ. ಸೊ ಗುಡ್ಡೇಶ್ವರಿಗೆ ಇದು ಆ ಥರ ಆಗ್ಬೋದು. ಇನ್ನು ರೈಟ್ ತಗೊಂಡು ಹೋಗ್ತಾ ಇದೀವಿ, ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಮಗೂ ಗೊತ್ತಿಲ್ಲ, ಹೋಗ್ತಾ ಇದ್ದೀವಿ ಅಷ್ಟೇ. ಸೊ ನಾರ್ಮಲಿ ನಾನು ತುಂಬ ಸಣ್ಣವನಿರ್ಬೇಕಾದ್ರೆ ಸ್ಕೂಲಿಂದ ಟ್ರಿಪ್ ಬಂದಿದ್ವಿ. ಸೊ ಆ್ಯಕ್ಚುಲಿ ಈ ರೋಡಲ್ಲಿ ಬಂದ ಯೋಚನೆ, ಬಟ್ ನಮ್ಮ ಸ್ಕೂಲ್ ಇರೋದು ಬ್ಯಾಕ್ ಸೈಡಲ್ಲಿ. ಬಟ್ ಈ ಕಡೆಗಾಗಿ ಯಾಕೆ ಬಂದ್ವಿ, ಯಾಕೆ ಹೋದ್ವಿ ಏನು ಯೋಚನೆ ಇಲ್ಲ. ದೇವ್ರ ಆನೆ ಬರೋದಿದ್ರೆ ಸಾಕಷ್ಟೇ. And hopefully you enjoyed this ಏನು ಚಿಕ್ಲಿ ಹೊಳೆ. ನೋಡೋಣ ಎಲ್ಲಿ ಕರ್ಕೊಂಡು ಹೋಯ್ತದ ಹೋಗೋದು. ಬಸವನಹಳ್ಳಿ ಹತ್ರ ಎಲ್ಲಾರು ಹೋಗಿ ತಲುಪ್ತದ ಅಂತ ಡೌಟು, ನೋಡೋಣ ಅಲ್ವಾ. Because ಈ ಚಾನಲ್ ಇದೆ ಅಲ್ಲ, ಈ ವಾಟರ್ ಚಾನಲ್ ಆ್ಯಕ್ಚುಲಿ ಇರಿಗೇಷನ್ ಪರ್ಪೋಸಿಗೆ ಅಂತ ಮಾಡಿದ್ದು. ಆವಾಗ ದುಡ್ಡು ಏನೋ ಆ ಥರ ಫೈನಾನ್ಷಿಯಲ್ ಪ್ರಾಬ್ಲಮಿಂದಾಗಿ ಮೋಸ್ಟ್ಲಿ ನಿಲ್ಲಿಸಿರೋದೇನೋ ಇರಬೇಕು ಅನಿಸುತ್ತೆ. ಫೈನಾನ್ಸ್ ಪ್ರಾಬ್ಲಮ್ ಏನು ಗುರು, ನಮ್ಮ ಇಂಡಿಯಾದಲ್ಲಿರೋ ಪೊಲಿಟಿಷಿಯನ್ಸ್ ಕೈಯಲ್ಲಿರೋ ದುಡ್ಡನ್ನೆಲ್ಲ ತೆಗೆದು ಬಿಟ್ರೆ ಒಬ್ಬೊಬ್ಬಂಗೆ ಒಂದೊಂದು ಕೋಟಿದ ಮನೆ ತೆಕ್ಕೊಟ್ಟು ಅದ್ರ ಜೊತೆ ಒಂದೊಂದು ಬೆನ್ಸ್ ಕಾರು ತೆಕ್ಕೊಟ್ಟು ಬಿಡೋದೇನೋ ಅಷ್ಟು ದುಡ್ಡಿದೆ ಬಿಡಿ. ಕೀಪಿಂಗ್ that aside, ನಮ್ಗೆ ಯಾಕೆ ಬೇಕು ಹೇಳಿ. ಎಂಜಾಯ್ ಮಾಡೋಣ. ಇದು ಯಾವುದೋ ಚೆನ್ನಾಗಿದೆ ರೋಡು, because ಈ ರೋಡಲ್ಲಿ ನನ್ನ ಇದೆ ಫಸ್ಟ್ ಟೈಮ್ ಬರ್ತಾ ಇರೋದು. ನನ್ನ ಪ್ರಕಾರ ಹೋಗಿ ಬಸವನಹಳ್ಳಿಗೆ ಸೇರುತ್ತೆ ಅಂದ್ಕೊಂಡಿದ್ದೀನಿ. ನಿಜ ನಾನು ಇಲ್ಲಿ ಗಂಟ ಈ ರೂಟಲ್ಲಿ ಬಂದೇ ಇಲ್ಲ, ಇದೇ ಫಸ್ಟು. ನಾವೆಲ್ಲ ಕನ್ಫ್ಯೂಸ್ ಅದೇ. ಆ್ಯಕ್ಚುಲಿ ಡ್ಯಾಮಿಂದ ಸ್ಟ್ರೈಟ್ ಹೋಗಿದ್ರೆ ಗುಡ್ಡೇಶ್ವರ ಹೋಗ್ತಿದ್ವಿ, ಲೆಫ್ಟ್ ತಗೊಂಡು ಅಲ್ಲಿ ಯಾವುದೋ ಸೇತುವೆ ಇದೆ. ಪೆಟ್ರೋಲ್ ಇದರಲ್ಲಿ ಬೇರೆ 30 ಕಿಲೋಮೀಟ್ರ್ ತೋರಿಸ್ತಿದೆ. ಕ್ಯಾನಲ್ ಒಂದು ಸ್ವಲ್ಪ ಉಂಟು, ಒಂದು 2-3 ಲೀಟ್ರು ಹಾಗೆ ಸೇಫ್ಟಿಗೆ. ಇಲ್ಲೊಂದು ಟೆಂಪಲ್ಲ ಮನೆನ, ಇವರೆಲ್ಲ ಆನೆ ಮಧ್ಯೆ ಅದು ಹೇಗಪ್ಪ ಜೀವನ ಮಾಡ್ತಾರೆ ಇಲ್ಲಿ. ಕೆಳಗೆ ಹೋಗೋಣ, ಮೇಲೆ ಆಗಿ ಬೇಡ.
ಎಲ್ಲಿಗೆಲ್ಲ ಹೋಯ್ತಿದ್ದೀನಿ ನಾನು. ಚೆನ್ನಾಗಿದೆ ಆ್ಯಕ್ಚುಲಿ. ಓ, ಅಲ್ಲಿ ನೋಡ್ರಿ ನೀರು ಈ ಕಡೆ ಬರ್ತದೆ, ಇಲ್ಲಿ ನೋಡ್ರಿ ನೀರು ಆ ಕಡೆ ಹೋಯ್ತದೆ. ಏನು ವಿಷಯ ಇದು? ಸೊ ನಾವೀಗ ಹುದುಗೂರು, ಅದೇ ನಮ್ದು ಇನ್ನೊಂದು ಎಸ್ಟೇಟ್ ಇದೆ ಅಂತೆಲ್ಲ ಹೇಳಿದ್ದೆ ಅಲ್ಲ ಸ್ಟಾರ್ಟಿಂಗಲ್ಲೆಲ್ಲ. ಸೊ ಅಲ್ಲಿಗೆ ಹೋಗಿದೆ, ಸ್ವಲ್ಪ ಕೆಲಸ ಇದೆ. So hopefully you are enjoying this video. ಇಷ್ಟ ಇರೋ ನಿಮಗೆ ಗೊತ್ತು ಏನು ಮಾಡಬೇಕು ಅಂತ. ಇಷ್ಟ ಆಗಿದೆ ನಿಮಗೆ ಗೊತ್ತು ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಬೆರ್ಸ್ಕೊಂಡು ಬರ್ತಾವಲ್ಲ ಗುರು ನಾಯಿಗಳು, ಆನೆಗಳನ್ನ ಬಿಡ್ತಾವ ಇವು. ಪ್ರಾಬ್ಲಿ ಅದು ಹಳೆ ರೋಡು, ಇದು ಹೊಸ ರೋಡು. ಏನು ಹೊಸದು ದೇವರಿಗೆ ಗೊತ್ತು, ಬಟ್ ಯೂನಿಕ್ ಆಗಿದೆ. 100% ಹೇಳ್ತೀನಿ, ಮಧ್ಯಾಹ್ನದ ಮೇಲೆ ಬಂದರೆ ಅಥವಾ ಸಂಜೆ ಒಂದು 4 ಗಂಟೆ ಮೇಲೆ ಬಂದರೆ ಆನೆ ಜೊತೆ ಸೆಲ್ಫಿ ತಗೊಳ್ಳೋದು ಗ್ಯಾರಂಟಿ. ಹಾಗೆ ಅಂತೇಳಿ ಯಾರು ಬರಬೇಡ್ರಪ್ಪ, ಎಲ್ಲ ಕಾಡು ಹುಚ್ಚು ಕಾಡಿದು ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ. ಆನೆ ಸಿಕ್ಕಿದ್ರೆ ಹಂಗೆ ಒಂದು ಡೋನಟ್ ದೊಡ್ಡದು ಒಂದೇ ಹೋಗಾಟ. ಹಂಗೇನು ಬರೋದಿಲ್ಲ, ಬರೋಕ್ಕೆ ಜಾಗ ಬೇಕಲ್ಲ. ಇಲ್ಲಿಂದ ಒಂದು ಹಾರ್ಕೊಂಬರ್ಬೇಕು, ಇಳಿದು ನಡ್ಕೊಂಬರೋಷ್ಟ್ರಲ್ಲಿ ನಾನು ಗುಡ್ಡೆ ಹೆಸ್ರು ತಲುಪಿಡ್ತೀನಿ. ಬಂದರೆ ಈ ಕಡೆಯಿಂದ ಬರಬೇಕು. So let's think of the worst first. Over thinking ಅಂದರೆ ಇದೆ ಅನ್ಸುತ್ತಲ್ವ? ಅಯ್ಯೋ, ಮೊಬೈಲ್ ಬಿದ್ದೋಯ್ತೇನೋ ಅಂತ ತಿಳ್ಕೊಂಡೆ ಜೋಬಿಂದ, ಏನೂ ಬಿದ್ದೋಗಿಲ್ಲ. ದೇವರೇ, ಇದ್ಯಾ ದೇವರು ಇಲ್ಲಿ ಹೋಮ್ ಸ್ಟೇ ಮಾಡಿರೋದು? ಚೆನ್ನಾಗಿದೆ ಆ್ಯಕ್ಚುಲಿ, ಯೂನಿಕ್ ಆಗಿದೆ. ಏನೋ ಒಂಥರ ವಾವ್ ವಾವ್ ಫೀಲಿಂಗ್ ಕೊಡುತ್ತಲ್ವಾ? ಸ್ಪೀಡಾಗಿ ಹೋಗೋದು ಬೇಡ. ಇಲ್ಲಿರುವಂತಹ ಒಂದು ಕಾಡು ಪ್ರಾಣಿಗಳಿಗೆ ಯಾವುದೇ ತರಹದ ತೊಂದರೆಯನ್ನು ನೀಡುವುದು ಬೇಡ. ಏನಂತೀರ? ನಮ್ಮ ಬೈಕು ಎದೆ ಹೊಡ್ಕೊಂಡು ಕಿಡ್ಚ್ಕೊಳ್ತದೆ ಗ್ರೋ ಅಂತ. ಇದೆಲ್ಲ ಯಾಕೆ ಮಾಡಿದ್ದಿರ್ಬೋದು? ಇಷ್ಟು ವರ್ಷ ಇಲ್ಲೇ ಹುಟ್ಟಿ ಬೆಳೆದು ಇನ್ನು ನಾನು ಇಲ್ಲಿ ಗಂಟೆ ಈ ರೋಡಲ್ಲಿ ನಾನು ಹೋಗಿಲ್ಲ ಅಂದರೆ, ಹೋಗಿತ್ತಿಲ್ಲ ಅಂತ ನಾನು ಅದೇ ಹೋಗೋದೇ ಇದೀನಲ್ಲ, ಎಂಥ ಪಟ್ಟಾಸಿರ್ಬೇಡ. ಸುಮ್ಮನೆ ರೋಡಲ್ಲಿ ಕರ್ಕೊಂಡು ಹೋಗುತ್ತೆ, ಅಲ್ಲಿಗೆ ಹೋಗೋದು. ಅದೇನಪ್ಪ ಅದು ಕಣ್ಣಿಗೆ ಕಾಣೋದಂಗೆ ಬಡ್ದಿಟ್ಟಾರೆ. ಇವರಲ್ಲಿ ಕರೆಂಟೇ ಇರೋದಿಲ್ವ ಅಂತ ಇವರಿಗೆ ಪಾಪ. ಕಾಡೊಳಗೆಲ್ಲ ವೈರ್ ಹೇಳಿದ್ರೆ ಇನ್ನೆಲ್ಲಿಂದ ಕರೆಂಟ್ ಬರೋದು ಹೇಳಿ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ, ನೀವು ನೋಡ್ತಾ ಇದ್ದೀರಾ Mokshith Nanjappa Vlogs. ಎಲ್ಲಿಗೆ ಹೋಗುತ್ತೆ ಅದು ನೋಡೋಣ ಬನ್ನಿ. ಹೋಗೋದಾ, ಏನು ಮಾಡೋದು? ಹೋಗೋಣ ಅಲ್ವಾ? ಅಲ್ಲಿ ಶಿಟ್, ಅಲ್ಲಿ ಗುಂಡಿ ಇದ್ದಿದ್ದೆ ಗೊತ್ತಾಗಿಲ್ಲ. ಒಂದೊಳ್ಳೆ ಟ್ರಯಲ್. Welcome to trials.
forest ಅವ್ರ ಕೈಲಿ ಹೊಡ್ಸ್ಕೊಳ್ಳೋದಿದ್ರೆ ಸಾಕಷ್ಟೇ. ನಾನು ಯಾವನಯ್ಯ ನೀನು ಇಲ್ಲಿ ಸುಮ್ಮನೆ ಹೋಗಿ ರಿಸ್ಕ್ ಬೇಡ ಅಂತ ಅನಿಸ್ತದೆ. ನೋಡೋಣ ರೀ. ಓ ಇಷ್ಟಿಷ್ಟು ಇಲ್ಲಿ ಗಾಡಿ ಹೋದ ಗುರುತುಗಳೇ ಇಲ್ಲ. ಆ್ಯಕ್ಚುಲಿ ಗಾಡಿ ಹೋಗಿರೋ ಗುರ್ತಿದ್ರೆ ಗೊತ್ತಾಯ್ತಿತ್ತಲ್ಲ, ಇಲ್ಲಿ ಅಂಥ ಗುರುತುಗಳೆಲ್ಲ ಯಾವುದಿಲ್ಲ. ಇಲ್ಲ ಬಿಡಿ, ದಾರಿ ಇಲ್ಲ ಇಲ್ಲಿ 100%. ಬನ್ನಿ ರಿಟರ್ನ್ ಹೋಗೋಣ. ದಾರಿ ಇದೆ, ಎಂತ ಮಾಡೋದು, ನೋಡೋದಲ್ಲಿ ಗಂಟ. ಇಲ್ಲಿ ಜಾಸ್ತಿ ಗಾಡಿಗಳಂತೂ ಓಡೇ ಆಡಿಲ್ಲ. ಕೆಳಗೆ ಯಾವುದೋ ರೋಡ್ ಕಾಣಿಸ್ತಾ ಇದೆ. ಎಲ್ಲೋ ಮಿಸ್ ಹೊಡೆದಿದ್ದೀನಿ, ಎಲ್ಲಿ ಮಿಸ್ ಹೊಡೆದಿದ್ದೀನಿ ಗೊತ್ತಿಲ್ಲ. ಸೊ ಅಲ್ಲೊಂದು ಪಾಲ ಕಾಣಿಸ್ತಿದೆ, ಆ ಪಾಲ ದಾಟಿಸ್ಬೋದಾ ಅಂತ ನೋಡ್ತೀನಿ. ಆ ದನ ಮೇಯಿಸೋರು ಯಾರು ಇದ್ದರೆ ಅವ್ರನ್ನ ಕೇಳ್ಬೋದಿತ್ತು. ದನ ಮೇಯಿಸೋರು ಯಾರಿಲ್ಲ, ದನಗಳು ಮಾತ್ರ ಇರೋದಷ್ಟೇ. ಬನ್ನಿ ನೋಡೋಣ. ಸೊ ಅಲ್ಲೊಂದು ದಾರಿ ಇದೆ, ಬಟ್ ಎಲ್ಲಿಗೆ ಹೋಗುತ್ತೆ ಗೊತ್ತಿಲ್ಲ. ಬೀಳದಂಗೆ ನೋಡ್ಕೊ ಅಷ್ಟೇ ಬೈಕು ನನ್ನ. ಎಲ್ಲಿದ್ದೀನಿ ಗುರು ನಾನು? ಎಲ್ಲಿದ್ದೀನಿ ನಂಗಂತೂ ಗೊತ್ತಿಲ್ಲ. ಅಲ್ಲಿ ಯಾವುದೋ ಪಾಲ ಇದೆ, ಪಾಲ ಹತ್ರ ಹೋಗೋಣ ಬನ್ನಿ. ಪಾಲದಲ್ಲಿ ಮೋಸ್ಟ್ಲಿ ಗಾಡಿ ದಾಟಿಸ್ಬೋದು ಅಂದ್ಕೊಳ್ತೀನಿ. One among the craziest day of my life, bro. Bro. So ಇದೊಂದೇ ಪಾಲ ಇರೋದು, ಬಟ್ ಆ ರೋಡು ಎಲ್ಲಿಗೆ ಹೋಯ್ತದೆ ಗೊತ್ತಿಲ್ಲ, ನೋಡೋಣ. ಹೋಲಿ ಮೋಲಿ ನೋಡಿಲ್ಲಿ ಬಿದ್ದರೆ ಬುಳ್ಕೊಂತ ಹೋಗೋದಷ್ಟೇ. ನಾವು ಹೋಗೋಣ ಲೆಫ್ಟ್ ಸೈಡಿಗೆ. ಎಲ್ಲಿ ಎಲ್ಲ ಬಂದೆ, ಅಲ್ಲೆಲ್ಲ ಬಂದಿದ್ದೀನಿ ಒಳಗೆ. ಇಲ್ಲಿ ಪಾಲ ರೆಡಿ ಮಾಡ್ತಾ ಇದ್ದಾರೆ. ಅಜಯ್, ಹಾಂ ಅಜ, ಇದೇ ಯಾವ ಕಡೆ ಹೋಗುತ್ತೆ? ನಾನು ಹೈವೇಗೆ. ಅಮೇಸಿಂಗ್ ಏನು get lost ಅಂತಲೇ ಹೇಳೋಣ. ಸೊ ಎಲ್ಲೋ ಬಂದು ಎಲ್ಲೋ ಹೋಗಿ ಎಲ್ಲೋ ತಲುಪಿ ಏನೇನೋ. ಈಗ ನಮ್ಮೂರಿಗೆ ಬರೋರಾದ್ರೂ ಇದೇ ತಾನೇ ಕತೆ ಆಗೋದು, ಹೊಸದಾಗಿ ಏನಾರು ಆಗುತ್ತಾ? ಮಿಸ್ ಆಗಿ ಎಲ್ಲೆಲ್ಲೋ ಹೋಯ್ತಾರೆ ಪಾಪ.
ಈಗ ನಾವು ಇದೇ ರೋಡಲ್ಲಿ, ಅದೇ ಆ ರೋಡ್ ಆ್ಯಕ್ಚುಲಿ ಅದೇ forest ಮೇಲೆ ಬರ್ತಾ ಇದ್ದಲ್ಲ ಇಷ್ಟೊತ್ತು ಕೆನಲ್ ಮೇಲೆ. ಸೊ ಅದು ಆ್ಯಕ್ಚುಲಿ ಗುಡ್ಡೆ ಹೊಸರಿಗೆ ತಲುಪುತ್ತೆ, I mean ಬಸವನಹಳ್ಳಿಗೆ ತಲುಪುತ್ತೆ. ಬಟ್ ಆ ರೋಡು ಅಜ್ಜ ಹೇಳೋ ಲೆಕ್ಕದಲ್ಲಿ ಅಜ್ಜನ ಸೊಂಟ ಗಂಟ ನೀರುಂಟಂತೆ. ಅಜ್ಜ ಸೊಂಟ ಗಂಟ ನೀರು ನೋಡೋಕೆ ಯಾಕೆ ಹೋಗಿತ್ತು ಗೊತ್ತಿಲ್ಲ, ಅದನ್ನ ಸೈಡಿಗೆ ಇಡೋಣ. ಬಟ್ ಅಷ್ಟು ನೀರಿದೆ ಅಂತ ಹೇಳ್ತಾರೆ ಅಂದರೆ ಏನಿಲ್ಲ ಅಂದ್ರೆ ನನ್ನ ಟೈರು ಮುಳುಗುತ್ತೆ ಗುಂಡಿಲಿ. ಅದಕ್ಕೆ ತಲೆನೋವು ಬೇಡ, ರಿಸ್ಕ್ನ ಮತ್ ಲೇನಾಚಾಯೇ. ಕೈ ಮೊದಲೇ ಸರಿ ಇಲ್ಲಲ್ಲ, ಇಲ್ಲಾಂದರೆ ಹೋಯ್ತಿದ್ದೆ ಗ್ಯಾರಂಟಿ. ಬಿದ್ದರು ಎದ್ರು ಹೆಂಗಾರು ಹೋಯ್ತಿದ್ದೆ. ಈಗ ಬಿದ್ದುಬಿಟ್ರೆ ಕೈ ಪುನಃ ಡಮ್ ಅಂದ್ಬಿಡ್ತದೆ. ಅದಕ್ಕೆ ಈಗ ನಾವು ಹೋಗಿ ಅದು ಯಾವುದೋ ಹೋಮ್ ಸ್ಟೇ ಎಲ್ಲ ಉಂಟಂತೆ, ಆ ರೋಡಲ್ಲಿ ನೆಟ್ಟಾಗಿ ಹೋದ್ರೆ ರಂಗ ಸಮುದ್ರ ಸೇರುತ್ತೆ ಅಂತ. ರಂಗ ಸಮುದ್ರಕ್ಕೆ ಸೇರಿ ಆದಮೇಲೆ ಅಲ್ಲಿಂದ ಉದೂರಿಗೆ ಹೋಗೋಣ. ಈಗ ಸದ್ಯಕ್ಕೆ ಗೋಪುರದಲ್ಲಿ ಚಾರ್ಜ್ ಬೇರೆ ಕಮ್ಮಿ ಆಯ್ತಾ ಇದೆ, ಕೇಬಲ್ ಬೇರೆ ತಂದಿಲ್ಲ, ಪಟ್ಟಂತರ ಖಾಲಿ ಕೈಯಲ್ಲಿ ಅಲ್ಲಾಡ್ಸ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಸೊ ಬನ್ನಿ ಹೋಗೋಣ. ಈಗ ನಾನು ಇಷ್ಟೊತ್ತು ಯಾವ ರೋಡಲ್ಲಿ ಹೋದೆ? ಇದೇ ಮೂರು ಬಾಂಡಿದು ಹೋಮ್ ಸ್ಟೇನಾ? ಎಸ್, ಇದೆ ಹೋಮ್ ಸ್ಟೇ. ಭಾರಿ ಚೆನ್ನಾಗಿದೆ ಅಲ್ಲ ಇಲ್ಲಿ, ಆಗಲ್ಲ ಆಗಲ್ಲ ಆಗಿ ಬಿಡಿ. ಆ್ಯಂಡ್ ಬನ್ನಿ, ಈಗ ಮಳೆ ಬೇರೆ ಸ್ಟಾರ್ಟ್ ಆಯ್ತಿದೆ, ಚಾರ್ಜ್ ಬೇರೆ ಕಮ್ಮಿ ಇದೆ, ನೋಡೋಣ ಅಂಥದ್ದು ಏನಾದ್ರು ಯೂನಿಕ್ ಆಗಿ ಕಂಡ್ರೆ ಅಥವಾ ಸೊಳ್ಳಿರೋ ಪ್ರಾಣಿ ಯಾವ್ದಾದ್ರು ಕಂಡ್ರೆ ತೋರಿಸ್ತೀನಿ. ಆ್ಯಂಡ್ ಸಿಯೋನ ಬಿಟ್. ಅಲ್ಲ ಗುರು, ನಾವೇ ಮೂಲೆಯಲ್ಲಿರೋದು ಅಂದರೆ ಇದು ಇನ್ನೂ ಮೂಲೆಯಲ್ಲಿದೆ ಅಲ್ಲ. ಈ ಊರ ಹೆಸ್ರು ಯಾವುದು ಅಂತ ಕೇಳ್ಕೊಳ್ಬೇಕಿತ್ತು ನಾನು. ಅಲ್ಟಿಮೇಟ್ ಬಿಡಿ, ಏನೇ ಹೇಳಿ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಅಷ್ಟೇ. ಜೊತೆಲಿ ಇನ್ನೊಬ್ಬ ಇದ್ದಿದ್ರೆ ಲೈಕ್ ಒಂದು ಸಪೋರ್ಟಿಂಗ್ ಮೆಂಬರ್ ಇದ್ದಾಗ ಲೈಕ್ ಏನು ಎಲ್ಲಿಗೆ ಬೇಕಾದ್ರೆ ರೈಡ್ ಮಾಡ್ಬೋದು. Because ಹೂತೋಗೋದು, ಬೀಳೋದು, ಹೇಳೋದು ಏನಾರು ಆದಾಗ. Because ನೀವೇ ಅದು ನೋಡಿರಲ್ಲ, ಒಂಥರ ಕೈಂಡ್ ಆಫ್ ಡೆಸರ್ಟೆಡ್. ಅಂದರೆ ಡೆಸರ್ಟೆಡ್ ಅಂದರೆ ಟರ್ಮಿನಾಲಜಿ ಅಷ್ಟೇ, ಫುಲ್ ಕಾಡು ತುಂಬ್ಕೊಂಡಿದೆ, ಡೆಸರ್ಟ್ ಅಲ್ಲ. ಅಂದರೆ ಯಾರೂ ಇಲ್ಲದಿರೋ ಜಾಗ, ಸುಮ್ಮನೆ ರಿಸ್ಕ್ ಯಾಕೆ? ರಿಸ್ಕ್ ತಗೊಳ್ಳೋದ್ರಲ್ಲೂ ಮಜಾ ಇರುತ್ತೆ, ಓವರ್ ತಗೊಳ್ಬಾರ್ದು ಅಷ್ಟೇ. ಏನು ಗುರು ಕತೆ ಇದು, ಹೋದಲ್ಲೆಲ್ಲ ಇಂಥ ರೋಡೇ ಇದೆ ಇಲ್ಲ ಇಲ್ಲಿ, ಹೆಂಗೆ ಓಡಾಡ್ತಾರೆ? ಏನಾರು ಎಮರ್ಜೆನ್ಸಿ ಬಂತಂದ್ರೆ ಏನು ಮಾಡ್ತಾರೆ ದೇವರಿಗೆ ಗೊತ್ತು. ಅಜ್ಜ ಹೇಳ್ದ ಲೆಕ್ಕದಲ್ಲಿ ಈ ರೋಡೇನು ಹೈವೇ ಅಂತ ತಿಳ್ಕೊಂಡಿದ್ದೆ, ಇದು ಅದ್ರಗಿಂತ ಚೆನ್ನಾಗಿದೆ. ನಾನಿವತ್ತು ಮನೆ ತಲುಪ್ತೀನ? ಚೆನ್ನಾಗಿದೆ ಒಟ್ಟಾರೆ, ಏನೇ ಹೇಳಿ. ಈ ರೋಡಲ್ಲಿ ವೆಹಿಕಲ್ಸ್ ಓಡಾಡ್ತದೆ because trial ಇದೆ. ನೋಡೋಣಲ್ಲ ಎಲ್ಲಿಗೂ ಯಾರ ಮನೆಗೆ ಹೋಗ್ತೀವಿ ಅಂತ. ಯಾರ್ದೋ ಮನೆಗೆ ಬಂದ್ಬಿಟ್ವ, ಇನ್ನೇನು ಕತೆ ನಮ್ಗೆ ಗೊತ್ತಿಲ್ಲ. ಯಾಕೋ ಜಾಗ ನೋಡ್ತಾ ಇದ್ರೆ ಯಾರ್ದೋ ಮನೆಗೆ ಬಂದ ಅಂದಾಜು ಇದೆ. ಇಲ್ಲ, ಎಲ್ಲಿ ಗುರು ಹೋಗೋದು ನಾನು? ಎಲ್ಲಿ ಹೋಗೋಣ ಬನ್ನಿ. ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳ್ಕೊಂಡು ವಾಪಸ್ ಹೋಗೋಣ ಅಷ್ಟೆ. ಗೊತ್ತಿಲ್ಲ, ಹೋಯ್ತಾ ಇದ್ದೀನಿ. ಹೋಲಿ ಮೋಲಿ, ನಾ ಬಂದ ದಾರಿಲೇ ವಾಪಸ್ ಹೋದೆ ಅಲ್ಲ ಗುರು. ಥೂ, ನೋಡಿದು ಯಾರಪ್ಪ ಇಲ್ಲಿ ಹೋಮ್ ಸ್ಟೇ ಮಾಡಿರೋದು ಅಂತ ಹೇಳ್ಕೊಂಡ್ ಬಂದೆ ಅಲ್ಲ, ಅದೇ ರೋಡಲ್ಲಿ ವಾಪಸ್ ಬಂದೆ. ಈಗ ವಾಪಸ್ ಚಿಕ್ಲಿ ಒಳಗಡೆ ಹೋಯ್ತಾ ಇದ್ದೀನಿ.
ಇನ್ನೇನು ಮಾಡೋದು? ಸೊ ಬ್ಯಾಕ್ ಟು ಸೇಮ್ ಅದೇ ರೋಡು. ಇಷ್ಟೊತ್ತು ನಾನು ಅದೇ ತೋರಿಸಿದ್ದೆ. ಇಷ್ಟೊತ್ತೊಂದು ಒಳ್ಳೆ ಟ್ರಯಲ್ ಆಗಿತ್ತು. ನಿಮಗೆ ಆ ಟ್ರಯಲ್ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದ್ರೆ ನಿಮಗೆ ಗೊತ್ತು ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಸಪೋರ್ಟ್ ಮಾಡಿ. ಈ ಥರದ್ದು ಇನ್ನೂ ವ್ಲಾಗ್ಸ್ಗಳು ಬರ್ತಾ ಇರುತ್ತೆ. ಇನ್ನೂ ದಾರಿ ಇಲ್ಲದ ಜಾಗಗಳಿಗೆ ನುಗ್ತಾ ಇರೋಣ. And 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 actually ಆ ವಿಡಿಯೋನ, I mean ಈ ವಿಡಿಯೋನ ಇಲ್ಲಿ ಎಂಡ್ ಮಾಡೋಕ್ಕಿಂತ ಮುಂಚೆ ಇದೇ ಇನ್ನೊಂದು ದಾರಿ. <coughs> ಸೊ ಪ್ರೀವಿಯಸ್ಲಿ ಕಾರಲ್ಲಿ ಬರ್ಬೇಕಾರೆಲ್ಲ ತೋರಿಸಿದ್ದೀನಿ. ಸೊ ಇದೋಗಿ ಡೈರೆಕ್ಟಾಗಿ ನಂಜರಾಯಪಟ್ಟಣಕ್ಕೆ ಸೇರುತ್ತೆ. ಅಲ್ಲಿಂದ ಯೂಶುವಲ್ ಗುಡ್ಡೆ ಹೊಸೂರು, ಕುಶಾಲನಗರ ಹಂಗೆ ಅಂತ ಸುತ್ತಬೋದು. ಸೊ ಈಗ ಸದ್ಯಕ್ಕೆ ಮೇನ್ ರೋಡ್ ತಲುಪಿದ್ದೀವಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ನಿಮಗೆ ಗೊತ್ತು ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಆ್ಯಂಡ್ ಇನ್ನೊಂದು ವಿಡಿಯೋಲಿ ಸಿಗೋಣ. ಅಲ್ಲಿ ಗಂಟ see you, bye, signing out, peace peace.